ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ. ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗಾನ ಸಿಕ್ಕಿದ್ರು ನನಗೊಂದು ಖುಷಿ ಆಗೋದು.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬಾಸ್ನ ರಿವ್ಯೂ ಮಾಡ್ತಾ ಇದ್ದೆ. ಕೊನೆ ಕ್ಷಣದಲ್ಲಿ ಕೆಲವು ರಿವ್ಯೂವನ್ನು ಮಾಡಿದ್ದೆ, ಬಿಗ್ ಬಾಸ್ ಬಗ್ಗೆ ಮಾತನಾಡಿದ್ದೆ. ಈಗ ಈ ವಿಡಿಯೋ ಮಾಡಿದಂಥ ಉದ್ದೇಶ ಏನಂದರೆ, ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಬಿಗ್ ಬಾಸಿಂದ ಉತ್ತಮ ರೀತಿಯ ಹೆಸರನ್ನು ಮಾಡಿದ್ದಾರೆ. ಬಹಳಷ್ಟು ಅವಕಾಶಗಳು ಅವರನ್ನು ಹುಡ್ಕೊಂಡು ಬರಬಹುದು, ಯಾಕಂದರೆ ಅಷ್ಟು ಉತ್ತಮ ರೀತಿಯಲ್ಲಿ ಆಡಿದ್ದಾರೆ, ಇಲ್ಲ ಅಂತಿಲ್ಲ, ಒಳ್ಳೆ ರೀತಿಯಲ್ಲಿ ಆಡಿದ್ದಾರೆ. ಅವರಿಗೆ ಅವಕಾಶಗಳು ಖಂಡಿತವಾಗಿ ಬರ್ತದೆ. ಆದರೆ ಈ ಅವಕಾಶಗಳು ಬರ್ತದೆ, ಆ ಅವಕಾಶಗಳಿಗೆ ಅವರ ತಾಯಿಯೇ ಅಡ್ಡಿ ಆಗ್ತಾರಾ ಎನ್ನುವಂಥ ಒಂದು ಅನ್ನಿಸ್ತಾ ಇದೆ ನಮಗೆ. ಯಾಕಂದರೆ ಅವರು ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಮಾತುಗಳನ್ನು ಆಡ್ತಾರೆ. ಹನುಮಂತ ಗೆದ್ದಿದ್ದು ನನಗೆ ಖುಷಿ ಆಗಲಿಲ್ಲ, ಏನೂ ಮಾಡಲಿಲ್ಲ, ಹನುಮಂತ ಏನು ಮಾಡಿದ್ದಾನೆ, ಏನು ಮಾಡಲಿಲ್ಲ, ಹನುಮಂತ ಗೆದ್ದಿದ್ದಕ್ಕೆ ಹನುಮಂತಕ್ಕಿಂತ ಬೇರೆ ಯಾರು ಗೆದ್ದಿದ್ರೂ ಸಂತೋಷ ಆಗ್ತಿತ್ತು ಅಂತ ಹೇಳಿದ್ದಾರೆ. ರಜತ್ ಅಥವಾ ನನ್ನ ಮಗ ಗೆಲ್ಲಬೇಕಿತ್ತು ಅಂತ ತ್ರಿವಿಕ್ರಮ್ ಅವರ ತಾಯಿ ಹೇಳ್ತಾರೆ ಒಂದು ಸಂದರ್ಶನದಲ್ಲಿ. ಅದು ಹೇಳಬಾರ್ದಿತ್ತು, ಯಾಕಂದರೆ ಆಗಿದೆ, ಎಲ್ಲ ಮುಗ್ದಿದೆ, ಬಿಗ್ ಬಾಸ್ ಮುಗ್ದಿದೆ, ಬಿಗ್ ಬಾಸ್ ಟ್ರೋಫಿ ಕೊಟ್ಟಾಗಿದೆ, ಜನರು ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಆಗಿದೆ, ಅದು ಕೂಡ ಭರ್ಜರಿಯಾಗಿ. ತ್ರಿವಿಕ್ರಮ್ ಅವರಿಗೆ ಬಂದಿದ್ದಂಥ ಎರಡು ಕೋಟಿ ಎರಡೂವರೆ ಕೋಟಿಯ ಮತಕ್ಕಿಂತಲೂ ಐದು ಕೋಟಿಗಿಂತಲೂ ಅಧಿಕ ಮತವನ್ನು ಪಡೆದಂಥ ಹನುಮಂತ ಅವರು ವಿಜೇತರಾಗಿದ್ದಾರೆ. ಈ ಒಂದು ಸಾಮಾನ್ಯ ತಿಳುವಳಿಕೆಯನ್ನು ಅವರು ತಿಳ್ಕೊಂಡ್ರೆ ಒಳ್ಳೆಯದು. ಅವರು ಹಿರಿಯರು, ಅವರಿಗೆ ನಾವು ಹೇಳುವಷ್ಟೇನು ದೊಡ್ಡವರಲ್ಲ. ಆದರೂ ಕೂಡ ಅಮ್ಮ ನೀವು ಸ್ವಲ್ಪ ಸುಮ್ಮನಿದ್ದು ಬಿಡಿ, ನಿಮ್ಮ ಮನಸ್ಸಲ್ಲಿ ನೋವಿರ್ಬೋದು, ಏನೇ ಇರ್ಬೋದು, ನಿಮ್ಮ ಮನಸ್ಸಿನ ಅಭಿಪ್ರಾಯವನ್ನು ಕ್ಯಾಮರಾ ಮುಂದೆ ಹೇಳಲಿಕ್ಕೆ ಹೋಗಬೇಡಿ, ಅದು ಸರಿಯಲ್ಲ ಅಂತ ಅನಿಸ್ತದೆ. ಯಾಕಂದರೆ ಬಹಳಷ್ಟು ವಿರೋಧಗಳು ವ್ಯಕ್ತವಾಗ್ತದೆ. ಆ ವಿರೋಧಗಳು ನಿಮ್ಮ ಮಗನ ಮುಂದಿನ ಬಾಳಿಗೆ ಮುಳುವಾಗಬಹುದು. ಉತ್ತಮ ರೀತಿಯಲ್ಲಿ ಆಡಿದ್ದಾರೆ, ಉತ್ತಮವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ತ್ರಿವಿಕ್ರಮ್ ಅವರು. ಅವರು ಎರಡನೇ ಸ್ಥಾನದಲ್ಲಿದ್ದಾರೆ ಅಂದರೆ ಅದು ಕೂಡ ಒಂದು ಹೆಮ್ಮೆಯ ವಿಷಯ. ಎರಡೂವರೆ ಕೋಟಿ ಅಂದರೆ ಸುಲಭದ ಮಾತಲ್ಲ. ಅಷ್ಟು ಓಟು, ಅಷ್ಟು ಮತಗಳು ಅವರಿಗೆ ಬಂದಿದೆ ನೀವು ಸ್ವಲ್ಪ ಸಂಯಮದಿಂದ ಇರಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅವರು ಹೇಳಿದಂಥ ಮಾತು ಏನು ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಇದಾಗಿದ್ದು ರಜತ್ ಮತ್ತು ನನ್ನ ಮಗ ವಿನ್ನರ್ ಆಗಬೇಕಿತ್ತು ಅನ್ನೋ ಒಂದು ಆಸೆ ಅಲ್ವಾ.
ರಜತ್ ವಿನ್ ಆಗ್ಬೇಕು ಅಂತ ಆಸೆ ಇತ್ತ ನಿಮ್ಗೆ?
ಹ್ಞೂ ಅಂದರೆ ನನ್ನ ಮಗ ಯಾಕೆಂದ್ರೆ ನೂರು ದಿವಸ, ಅವ್ರು ಐವತ್ತು ದಿವಸ ಅಲ್ವಾ, ಮಾಡ್ಕೊ ಇದಾಗಬೇಕಿತ್ತು ಅನ್ನೋದೊಂದಿತ್ತು.
ಹ್ಮ್ ಹ್ಮ್
ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗಾನ ಸಿಕ್ಕಿದ್ರು ನನಗೊಂದು ಖುಷಿ ಆಗೋದು.
ಹ್ಮ್ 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 ಆ ಥರ.
ಆಯ್ತಾ? ಹ್ಞೂ ಹ್ಞೂ ಅಲ್ಲ, ನನಗೆ ನನಗೆ ಬೇ ನನ್ನ ಮಗಂಗೆ ಬೇಕು ಅನ್ನೋದೇನಿಲ್ಲ, ಅಷ್ಟು ಜನಗಳಲ್ಲಿ ಬೇರೆ ಯಾರಿಗೇ ಆಗಿದ್ರು ಸಿಗ್ಬೋದಾಗಿತ್ತು ಅನ್ನೋ ಒಂದಿತ್ತು.
ನೋಡಿ, ಹನುಮಂತವರು ಗೆಲ್ಲಬಾರ್ದಿತ್ತು, ರಜತ್ ಅವರು ಗೆದ್ದರೆ ಆಗ್ತಿತ್ತು. ರಜತ್ ಅವರು ಅವರಿಗೆ ಎಷ್ಟು ಓಟ್ ಬಂದಿದೆ ನಮ್ಗೆ ಗೊತ್ತಿಲ್ಲ, ಆದರೆ ಹನುಮಂತ ಅವರಿಗೆ ಬಂದಂಥ ಓಟನ್ನು, ತ್ರಿವಿಕ್ರಮ್ ಅವರಿಗೆ ಬಂದಂಥ ಓಟನ್ನು ಅವರು ತಿಳಿಸಿದ್ದಾರೆ. ಅದರಿಂದ ನೀವು ಅದನ್ನು ಒಪ್ಪಿಕೊಳ್ಳಲೇಬೇಕು. ನಮ್ಮ ಸಂಪೂರ್ಣ ಬಿಗ್ ಬಾಸ್ ನೋಡುವಂಥವ್ರು ಎಲ್ಲರೂ ಈ ಒಂದು ನಿರ್ಧಾರವನ್ನು ಒಪ್ಪಿಕೊಂಡಿದ್ದಾರೆ. ಯಾಕಂದರೆ ಇದರಲ್ಲಿ ಯಾವುದೇ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಯಾವುದೇ ರೀತಿಯ ಒಂದು ಏನು ಹೇಳ್ತೇವೆ ಒಂದು ಪಾಪ ಪುಣ್ಯದಿಂದ ಮಾಡಿದಂಥ ಲೆಕ್ಕಾಚಾರ ಅಲ್ಲ. ಹನುಮಂತವರು ಜೆಂಟ್ಲ್ಮ್ಯಾನ್ ಆಗಿ ಆಡಿದ್ದಾರೆ ಬಿಗ್ ಬಾಸ್ ಒಳಗೆ. ನಿಮ್ಮ ಮಗ ಹೇಗೆ ಆಡಿದ್ದಾರೆ, ನಿಮ್ಮ ಮಗನಲ್ಲಿ ಪೌರುಷ ತಾಕತ್ತು ಎಲ್ಲ ಇರ್ಬೋದು, ಆದರೆ ಹನುಮಂತವರ ಯುಕ್ತಿಯಿಂದ, ಅವರ ಇಲ್ಲಿ ಅವರಲ್ಲಿರತಕ್ಕಂಥ ಶಕ್ತಿಯಿಂದ ಅವರು ಹೋರಾಡಿ ಗೆದ್ದಿದ್ದಾರೆ. ಫಿನಾಲೆಗೆ ಬರುವಂಥ ಟಾಸ್ಕಲ್ಲಿ ಕೂಡ ಪ್ರಥಮವಾಗಿ ಸೆಕೆಂಡ್ಗಳ ಅಂತರದಲ್ಲಿ ಹನುಮಂತವರೇ ವಿಜೇತರಾದದ್ದು, ಹೌದಲ್ವಾ? ಹನುಮಂತವರಿಗೆ ಏನು ಧರ್ಮಕ್ಕೆ ಯಾರೂ ಕೊಟ್ಟಿಲ್ಲ. ಅದೇ ರೀತಿ ನಿಮ್ಮ ಮಗರು ಕೂಡ ಉತ್ತಮ ರೀತಿಯಲ್ಲಿ ಆಡಿದ್ದಾರೆ. ಅವರಿಗೂ ಅವರ ಗೌರವವನ್ನು ನೀವು ಉಳಿಸಿ ಅಮ್ಮ, ನೀವು ಅವರ ಗೌರವವನ್ನು ನೀವು ಹಾಳು ಮಾಡಬೇಡಿ. ಇಂಥ ಮಾತುಗಳು ಆಡಿದ ಕೂಡಲೇ ಇದು ಒಂಥರ ಬೇರೆ ರೀತಿಯ ಒಂದು ಅರ್ಥ ಬರ್ತದೆ. ಅದು ನಿಮ್ಮ ಮಗನ ಮೇಲೂ ಒಂದು ಪರಿಣಾಮ ಬೀರ್ತದೆ. ಅವರಿಗೆ ಹೋದಲ್ಲಿ ಕೇಳ್ತಾರೆ, ನಿಮ್ಮ ತಾಯಿ ಯಾಕೆ ಹೀಗೆ ಮಾತಾಡಿದರು ಎನ್ನುವಂಥ ಮಾತನ್ನು ಕೇಳ್ತಾರೆ. ಖಂಡಿತವಾಗಿ ಅಮ್ಮ ಈ ವಿಷಯವನ್ನು ಇಲ್ಲಿಗೆ ಬಿಟ್ಟುಬಿಡಿ. ಅದೇ ರೀತಿ ಎಲ್ಲ ಸಾಮಾಜಿಕ ಜಾಲತಾಣದವರಿಗೆ ನಾನು ಹೇಳೋದಂದರೆ, ಅಮ್ಮ ಏನೋ ಅವರ ದುಃಖದಿಂದ ಈ ಮಾತನ್ನು ಆಡಿದ್ದಾರೆ, ಆ ಮಾತನ್ನು ಅಲ್ಲಿಗೆ ಬಿಟ್ಬಿಡಿ. ಅದನ್ನು ಹೆಚ್ಚಾಗಿ ಟ್ರೋಲ್ ಮಾಡಲಿಕ್ಕೆ ಹೋಗಬೇಡಿ, ಹೆಚ್ಚು ಅದಕ್ಕೆ ವೈಭವೀಕರಿಸಲಿಕ್ಕೆ ಹೋಗಬೇಡಿ. ಯಾಕಂದರೆ ಹನುಮಂತವರೇ ಇದನ್ನು ಕೇಳಿದರೆ ನಕ್ಕು ಸುಮ್ಮನಾಗ್ತಾರಷ್ಟೇ, ಅದಕ್ಕೇನು ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ. ಆದ್ದರಿಂದ ಜನರ ತೀರ್ಮಾನ ಆಗಿದೆ. ಅವರು ಅಮ್ಮ ಅವರು ಏನೋ ಗೊತ್ತಿಲ್ಲದೆ ಮಾತಾಡಿದ್ದಾರೆ, ಅವರು ಅವ್ರನ್ನ ಅಲ್ಲಿಗೆ ಬಿಟ್ಟುಬಿಡಿ, ಅವ್ರನ್ನ ಕ್ಷಮಿಸಿಬಿಡಿ. ಯಾಕಂದರೆ ಇರಲಿ, ಅದು ಅವರ ಒಂದು ನೋವಿನ ಮಾತಿರ್ಬೋದು. ಆದ್ದರಿಂದ ಹನುಮಂತವರು ಉತ್ತಮವಾಗಿ ಆಡಿದರೆ ನಮಗೆಲ್ಲ ಗೊತ್ತಿದೆ. ಹನುಮಂತವರಿಗೆ ಕೂಡ ಈ ಮಾತು ಅವರಿಗೆ ಹೇಳಿದರು ಕೂಡ ಅವರಿಗೆ ಬೇಸರ ಆಗಲಿಕ್ಕಿಲ್ಲ. ಆಗಲಿ ಅಮ್ಮ ಏನು ಬೇಕಾದ್ರೆ ಹೇಳಲಿ, ತೊಂದರೆ ಇಲ್ಲ, ಅಮ್ಮನ ಆಶೀರ್ವಾದ ಅಂತ ತಿಳ್ಕೊಳ್ತಾರೆ ಅವರು. ಅದೇ ರೀತಿ ನಾವೆಲ್ಲರೂ ಕೂಡ ಅವರಿಗೆ ಅವರನ್ನು ಈ ವಿಷಯದಲ್ಲಿ ನಾನು ಇನ್ನು ಮುಂದೆ ವೀಡಿಯೋ ಮಾಡೋದಿಲ್ಲ. ಇದೊಂದು ವೀಡಿಯೋ ನಿಮಗೆ ತಿಳಿಸ್ಲಿಕ್ಕೆ ಬಗ್ಗೆ ಮಾಡಿದ್ದೇನೆ. ಈ ವಿಡಿಯೋ ತ್ರಿವಿಕ್ರಮ್ ಅವರ ಅಮ್ಮನಿಗೆ ತಲುಪುವಂತೆ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಕೂಡ ತಿಳಿಯಲಿ, ಅಮ್ಮ ನಿಮ್ಮ ಮೇಲೆ ಗೌರವ ಇದೆ, ಬಹಳಷ್ಟು ಗೌರವ ಇದೆ, ಏನೋ ಬೇಸರದಿಂದ ಹೇಳಿದಿರಿ ಅಂತ ಅನಿಸಿದೆ. ಆದ್ದರಿಂದ ಯಾವುದೇ ಸಾಮಾಜಿಕ ಜಾಲತಾಣದವರು ಈ ವಿಷಯದ ಬಗ್ಗೆ ಹೈಲೈಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಉತ್ತಮ ರೀತಿಯ ಆಟವಾಡಿದಂಥ ತ್ರಿವಿಕ್ರಮ್ ಅವ್ರನ್ನ ನಾವೆಲ್ಲ ಸಪೋರ್ಟ್ ಮಾಡಿ ಅವರಿಗೆ ಏನು ಅವಕಾಶ ಇದನ್ನೆಲ್ಲ ನೀಡಿ ಎಂದು ನಾನು ಈ ಮೂಲಕ ಕೇಳಿಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.